ಹೌದಾ? ಮತ್ತೆ ಹೇಳ್ಬೇಕಲ್ವ ಅಂತ.
ಹೆಂಗೆ
ನೋಡ ವಿಕ್ಕಿನ. ಏ, ಇದೇ ಫಸ್ಟ್.
ಬ್ರೆಡ್ ಕೊಡು ನೀನು.
ಯಾರೋ ಯಾವ ಅಂಗಡಿ ಅದು? ನೀವು ಎಲ್ಲಿದ್ರೆ ಹೇಳಿ ನೀವು ಈಗ? ಈಗ ಯಾವ ನಂಬರ್ ಹೇಳಿದ್ರು? ಯಾವ ನಂಬರ್ ಹೇಳಿದ್ರು? ಆ ನಂಬರ್ ಕಳಿಸಿ. ಈಗ ನನಗೆ ಅರ್ಧ ಬಿಡಿ, ನಂಬರ್ ಕಳಿಸಿ ಅವರು. ಸರಿ, ಹೇಗಿದೆ ಹೇಗಿದೆ? ಬಾ, ಬನ್ನಿ ಕೊಡ್ರಿ.
ಇನ್ನೂ.
ನಿಂಗೂ.
ನನಗೂ.
ಸರಿ ಸರಿ, ಬೈ ತೆಗೆ ತಗೋದು.
ಇಲ್ಲ, ಫಸ್ಟ್ ಸಲ ಆ ಮಿಷಿನ್, ಇವಾಗ ಈ ಮಿಷಿನ್.
ನಾನು ಹೇಳಿದ್ದು ಈ ಥರ.
<laughs>
ಒಂದು ಫೋಟೋ ನೋಡ್ರಿ ಮತ್ತೆ.
ಅಣ್ಣ, ಫೋಟೋ ಕ್ಲಿಕ್. ಅರುಣ್ ಅವರೇ.
ಹೊಡ್ಸ್ಕೊಳಕ. ಸಾಕು.
ಸರ್, ಇವತ್ತು ಜಾರಕಿಹೊಳಿ ಬ್ರಿಗೇಡು ಮತ್ತು ನಮ್ಮ ಗುಂಡ್ಲುಪೇಟೆ ಮತ್ತು ಸಾರ್ವಜನಿಕ ಆಸ್ಪತ್ರೆ ಇವರ ಒಂದು ಸಂಯುಕ್ತ ಆಶ್ರಯದಲ್ಲಿ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರವನ್ನು ಏರ್ಪಡಿಸಿದ್ದೀರಿ. ಹಾಗಾಗಿ ಇದರ ಕುರಿತು ಒಂದಷ್ಟು ಮಾತು ಸರ್, ಕಾರ್ಯಕ್ರಮ ಹೇಗೆ ನಡೀತದೆ?
ಇವತ್ತು ಗುಂಡ್ಲುಪೇಟೆಯ KSN ಬಡಾವಣೆಯಲ್ಲಿರುವಂಥ ಪೊಲೀಸ್ ಠಾಣೆಯಲ್ಲಿರುವಂಥ ಸಂಯುಕ್ತ ಪದವಿ ಪೂರ್ವ ಬಾಲಕಿಯರ ಒಂದು ಕಾಲೇಜಿನಲ್ಲಿ ಜಾರಕಿಹೊಳಿ ಬ್ರಿಗೇಡ್ ಹಾಗೂ ನಮ್ಮ ಗುಂಡ್ಲುಪೇಟೆ, ಗುಂಡ್ಲುಪೇಟೆ ಪೊಲೀಸ್ ಠಾಣೆ ಹಾಗೂ ನಮ್ಮ ಜಿಲ್ಲಾ ಆರೋಗ್ಯ ಕುಟುಂಬ ಕಲ್ಯಾಣ ಆಸ್ಪತ್ರೆ, ಗುಂಡ್ಲುಪೇಟೆ ಸಾರ್ವಜನಿಕ ಆಸ್ಪತ್ರೆ ಇವರ ಸಂಯುಕ್ತ ಆಶ್ರಯದಲ್ಲಿ ಏನೋ ಒಂದು ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ಮುಖ್ಯ ಕಾರಣ ಬಂದು ಈಗಾಗಲೇ ತಮ್ಗೆ ತಿಳಿದಿರ್ಬೋದು, ಗುಂಡ್ಲುಪೇಟೆಯಲ್ಲಿ ಅತಿ ಹೆಚ್ಚು ಕಳೆದ 6 ತಿಂಗಳಲ್ಲಿ ಎಷ್ಟು ಅಪಘಾತಗಳಾಗಿದೆ ಮತ್ತು ರಕ್ತದ ಕೊರತೆಯಿಂದಾಗಿ ಅದು ಎಷ್ಟು ಜನ ಸತ್ತಿದ್ದಾರೆ. ನಾವೆಲ್ಲ ನೀವು ದಿನನಿತ್ಯ ನೀವುಗಳು ಕೂಡ ವರದಿ ಮಾಡ್ತಾ ಇದ್ದೀರಾ, ಸಾರ್ವಜನಿಕರು ಕೂಡ ಅದ್ರ ಬಗ್ಗೆ ಅವೇರ್ನೆಸ್ ಮೂಡಿಸ್ತಾ ಇದ್ದಾರೆ. ಸೊ ಈ ಒಂದು ಸಂದರ್ಭದಲ್ಲಿ ನಮಗೆಲ್ಲ ತಿಳಿದಿದ್ದು ಏನಪ್ಪ ಅಂತಂದರೆ, ಇನ್ ಟೈಮ್ಗೆ ಯಾವ ಒಂದು ಪೇಷಂಟ್ ಯಾವ್ದು ಅಪಘಾತ ಯಾವಾಗ ಆಗುತ್ತೆ ಅಂತ ಗೊತ್ತಿಲ್ಲ, ಅಥವಾ ಹೆರಿಗೆ ಸಮಯ ಅಂತ ಬಂದಾಗ ಯಾವಾಗ ಅಂತ ಗೊತ್ತಿಲ್ಲ. ಅವ್ರಿಗೆ ಮುಂಚಿತವಾಗಿ ಬ್ಲಡ್ ಬೇಕು ಅಂತ ಯಾರಿಗೂ ಇದು ಮಾಡೋಕ್ಕಾಗಲ್ಲ. ಸೊ ಈ ಒಂದು ಸಂದರ್ಭದಲ್ಲಿ ನಮ್ಮ ಗುಂಡ್ಲುಪೇಟೆ ಪಟ್ಟಣದಲ್ಲಿ ಎಸ್ಪೆಷಲಿ ಬ್ಲಡ್ ಬ್ಯಾಂಕ್ ಇಲ್ಲದೆ ಇರೋದ್ರಿಂದ ಆ ಟೈಮಿಗೆ ಸರಿಯಾದ ಸಮಯದಲ್ಲಿ ರಕ್ತ ಸಿಗದೇನೆ ಹಲವಾರು ಸಾವುಗಳಾಗುವಂಥ ವಿಚಾರವನ್ನು ನಾವೆಲ್ಲ ಈಗಾಗಲೇ ತಿಳ್ಕೊಂಡಿದ್ದೀವಿ. ಇದನ್ನೆಲ್ಲ ಅರ್ಥಕೊಂಡು ನಾವೇನು ಮಾಡಿದ್ವಿ, ಜಿಲ್ಲಾ ಆಸ್ಪತ್ರೆಯವ್ರ ಹತ್ರ ಮಾತಾಡ್ಬಿಟ್ಟು ಸಮಯಕ್ಕೆ ಒಂದಷ್ಟು ಬ್ಲಡ್ ಬ್ಯಾಂಕಲ್ಲಿ ಒಂದಷ್ಟು ರಕ್ತ ಯೂನಿಟ್ಗಳನ್ನು ನೀವು ಅಲ್ಲಿ ಶೇಖರಣೆ ಮಾಡಿ ಇಡ್ತೀವಿ. ನಿಮಗೆ ಇಂಥ ಅಪಘಾತ ಅಥವಾ ಹೆರಿಗೆ ಸಮಯದಲ್ಲಿ ಏನು ರಕ್ತದ ಕೊರತೆಯಿಂದ ಸಾವನ್ನಪ್ತಾ ಇದ್ದಾರೆ ಅವರೆಲ್ಲ ತಪ್ಪಿಸುವಂಥ ಕೆಲಸಕ್ಕೆ ನಾವು ಕೂಡ ಕೈ ಜೋಡಿಸ್ತೀವಿ. ಈ ಒಂದು ರಕ್ತದಾನ ಶಿಬಿರ ಹಮ್ಮಿಕೊತೀವಿ ಅಂತಂದಾಗ ಅವರು ಕೂಡ ಬಂದು ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ನಮಗೆ ಸಹಕಾರ ಕೊಟ್ಟು ಇವತ್ತು ರಕ್ತದಾನ ಶಿಬಿರವನ್ನು ಏರ್ಪಡಿಸಿದ್ದಾರೆ. ಇದರ ಮೂಲ ಉದ್ದೇಶ ಇಷ್ಟೇ, ಏನು ರಕ್ತ ಅವಶ್ಯಕತೆ ಯಾರಿಗೆ ಅವರಿಗೆ ಸರಿಯಾದ ಸಮಯದಲ್ಲಿ ದಾನಿಗಳು ಸಿಗದೇ ಇರೋಂಥ ಒಂದು ಸಮಯ ಬಂದಾಗ ಆ ಒಂದು ಸಂದರ್ಭದಲ್ಲಿ ಅವರಿಗೆ ಒಂದು ರಕ್ತದಾನವನ್ನು ಶೇಖರಣೆ ಮಾಡಿ ಕೊಟ್ಕೊಂಡು ರಕ್ತದಾನ ಕೊಡಬೇಕು ಅನ್ನೋದು ಒಂದು ಮೂಲ ಉದ್ದೇಶ ಬಿಟ್ಟರೆ ಯಾವುದೇ ರೀತಿಯಾದ ಒಂದು ಬೇರೆ ಯಾವುದೋ ಒಂದು ಇದಿರಲ್ಲ. ಸೊ ಹಂಗಾಗಿ ಈ ಒಂದು ಕಾರ್ಯಕ್ರಮ ಇವತ್ತು
ಓಕೆ ಸರ್, ಧನ್ಯವಾದ.
ತಾಲೂಕಿನ ಜನತೆಗೆ ನಮಸ್ಕಾರ. ನಿಮಗೆಲ್ಲ ತಿಳಿದಿರೋ ಹಾಗೆ ಗುಂಡ್ಲುಪೇಟೆ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಹಾಗೂ ಗುಂಡ್ಲುಪೇಟೆ ತಾಲೂಕಲ್ಲಿ ರಕ್ತದ ಅವಶ್ಯಕತೆ ತುಂಬ ನೀಡಿದೆ. ಅದಕ್ಕೋಸ್ಕರ ಇಂದು ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು ಜಾರಕಿಹೊಳಿ ಬ್ರಿಗೇಡ್ ಹಾಗೂ ನಮ್ಮ ಗುಂಡ್ಲುಪೇಟೆ ವತಿಯಿಂದ. ಯಶಸ್ವಿಯಾಗಿ ರಕ್ತದಾನ ತುಂಬ ಡೋನರ್ಸ್ಗಳೆಲ್ಲ ಬಂದು ಬ್ಲಡ್ ಡೊನೇಷನ್ ಮಾಡ್ತಾ ಇದ್ದಾರೆ. ಈಗಾಗಲೇ 20ಕ್ಕಿಂತ ಹೆಚ್ಚು ಜನ ಬಂದು ಡೊನೇಷನ್ ಮಾಡಿದ್ದಾರೆ. ಸೊ ಇದೇ ಥರ ಗುಂಡ್ಲುಪೇಟೆ ತಾಲೂಕವರು ಪ್ರತಿಯೊಬ್ಬರು ಬಂದು ಬ್ಲಡ್ನ ಡೊನೇಟ್ ಮಾಡಿ. ಯಾಕಂದರೆ ತುಂಬ ಜನಕ್ಕೆ ನಗರಕ್ಕೆ ಹೋಗಿ ಬ್ಲಡ್ ಕೊಡೋಕ್ಕಾಗಲ್ಲ ಅಂತ ಹೇಳ್ತಿರೋರೆಲ್ಲ ಇವಾಗ ಬಂದು ಬ್ಲಡ್ ಕೊಡ್ಬೋದು ಗುಂಡ್ಲುಪೇಟೆ ತಾಲೂಕಲ್ಲಿ. ಈ ಥರ ಅವಾಗವಾಗ ಬ್ಲಡ್ ಕ್ಯಾಂಪ್ನ ಮಾಡ್ತಾಯಿದ್ರೆ ಪ್ರತಿಯೊಬ್ಬರಿಗೂ ಅನುಕೂಲ. ಗರ್ಭಿಣಿ ಮಹಿಳೆಯರಿಗೆ ಹಾಗೂ ಇನ್ನಿತರ ರೋಗಿಗಳಿಗೆ ರಕ್ತದ ಅವಶ್ಯಕತೆ ತುಂಬ ಬೇಕಾಗಿದ್ದು, ಅದೇ ಥರ ಪ್ರತಿಯೊಬ್ಬರು ರಕ್ತದಾನಿಗಳು ಇದಕ್ಕೆ ಸಹಕರಿಸಬೇಕಂತ ವಿನಂತಿಸಿಕೊಳ್ಳುತ್ತೇನೆ. ಮುಖ್ಯವಾದ ಉದ್ದೇಶ, ಮುಖ್ಯವಾಗಿ ತುಂಬ ಜನಕ್ಕೆ ನಮ್ಮ ಗುಂಡ್ಲುಪೇಟೆ ತಾಲೂಕವ್ರಿಗೆ ನಾವು ಯಾಕೆ ನಗರಕ್ಕೆ ಹೋಗಿ ಬ್ಲಡ್ನ ಕೊಡಬೇಕು, ನಾವು ಯಾಕೆ ಇಲ್ಲಿ ಬ್ಲಡ್ ಕ್ಯಾಂಪ್ ಮಾಡಿದ್ರು ನಗರಕ್ಕೆ ಯಾಕೆ ಬ್ಲಡ್ ಹೋಗುತ್ತೆ ಅನ್ನೋ ಒಂದು ಕಲ್ಪನೆ ಇದೆ. ಬಟ್ ರಿಯಲ್ ಪ್ರೋಸೆಸ್ ಏನಂತಂದರೆ, ಆ ಬ್ಲಡ್ನ ಫಸ್ಟು ಇದು ಲ್ಯಾಬಲ್ಲೆಲ್ಲ ಟೆಸ್ಟ್ ಮಾಡಿ, ಅದನ್ನ ಪ್ರಿಸರ್ವ್ ಮಾಡಿ, ಆ ಟೆಸ್ಟ್ ಎಲ್ಲ ಪಾಸ್ ಆದಮೇಲೆ ಒಬ್ಬ ರೋಗಿಗೆ ಹೊಸದಾಗಿ ನಾವು ಬ್ಲಡ್ ಕೊಡೋಕ್ಕಾಗೋದು. ಆ ಕಾರಣಕ್ಕೆ ನಾವು ಗುಂಡ್ಲುಪೇಟೆ ಚಾಮರಾಜನಗರ ಡಿಸ್ಟಿಕಲ್ಲಿ ಮಾತ್ರ ಒಂದೇ ಬ್ಲಡ್ ಬ್ಯಾಂಕ್ ಇರೋದು. ಅದಕ್ಕೋಸ್ಕರ ಎಲ್ಲ ಬ್ಲಡ್ಡು ನಾವು ಎಲ್ಲೇ ಬ್ಲಡ್ ಡೊನೇಷನ್ ಕ್ಯಾಂಪ್ ಮಾಡಿದ್ರು ಅದು ನಗರಕ್ಕೆ ಬ್ಲಡ್ ಬ್ಯಾಂಕ್ಗೆ ಹೋಗಿ ಅಲ್ಲಿಂದ ಬೇರೆ ಬೇರೆ ಹಾಸ್ಪಿಟ್ಲ್ಗಳಿಗೆ ಅದು ಮೂವ್ ಆಗುತ್ತೆ ಅಂತ ಎಲ್ಲರಿಗೂ ಈ ಮಾಹಿತಿನ ಹಂಚ್ಕೊಳಕ್ಕೆ ಇಷ್ಟಪಡ್ತೀನಿ. ಪ್ರತಿಯೊಬ್ಬರು ಇದ್ರ ಬಗ್ಗೆ ನಾಲೆಜ್ನ ಬೆಳೆಸ್ಕೊಂಡು ಪ್ರತಿಯೊಬ್ಬರು ರಕ್ತದಾನ ಮಾಡಿ ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ. ತುಂಬ ಹೃದಯದ ಧನ್ಯವಾದಗಳು ಸರ್.
ಓಕೆ ಸರ್, ಧನ್ಯವಾದಗಳು ಸರ್.